ಒಂದು ಸಂಘ ಬೆಳೆಯಲು, ಅದರ ಸರ್ವಾಂಗೀಣ ಅಭಿವೃದ್ಧಿಯಾಗಲು ಸಂಘದ ಸರ್ವ ಸದಸ್ಯರ ಬೆಂಬಲ, ಸಹಕಾರ ಮುಖ್ಯವಾಗುತ್ತದೆ ಎಂದು ಬಿದರಕುಂದಿಯ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಸಿ ಪಾಟೀಲ್ ಹೇಳಿದರು. ಅವರು ಸೋಮವಾರ ಸಂಘದ 79ನೇ ವಾರ್ಷಿಕ ಮಹಾಸಭೆಯ ವಾರ್ಷಿಕ ವರದಿ ವಾಚಿಸಿ ಮಾತನಾಡಿದರು. ನಮ್ಮ ಕೃಷಿ ಸಹಕಾರಿ ಸಂಘದಲ್ಲಿ ರೈತರು ತಮ್ಮ ನೀರಾವರಿ ತೋಟದಲ್ಲಿ ಮನೆ ಕಟ್ಟಲು ಹಾಗೂ ಕೋಳಿ, ಕುರಿ, ಮೇಕೆ ಸಾಗಾಣಿಕೆಗೆ, ಹೈನುಗಾರಿಕೆಗೆ ಸಾಲ ಸೌಲಭ್ಯ ಸಿಗುತ್ತದೆ. ಅದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದ ಅವರು, ಪ್ರಸ್ತುತ 2024-25ನೇ ಸಾಲಿನಲ್ಲಿ ಸಂಘ 3 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದರು.
ಕಟ್ಕೊಳ್ಳೋಕೆ ಒಂದು ಬಡವರಿಗೆ, ರೈತರಿಗೆ ಒಂದು ಸೂರು ಸಿಗಲಿ ಅಂತ ಹೇಳಿ DCC ಬ್ಯಾಂಕ್ನಿಂದ ಮನಿ ಕಟ್ಕೊಳಕ್ಕೆ ಸಾಲ ಕೊಡತ್ತಾರ. ತಮ್ಮ ಯಾರು 4 ಎಕರೆ, 6 ಎಕರೆ, 8 ಎಕರೆ ಇದ್ರೆ, ತೋಟದ ಮನಿ ಕಟ್ಕೊಳ್ಳೋ ಇಚ್ಛೆ ಇತ್ತಂದ್ರೆ ದಯವಿಟ್ಟು ಉತ್ತಾರ ತೊಗೊಂಬರ್ರಿ, ನಿಮ್ಗೆ ಅದನ್ನ ಮಾಡಿಸ್ಕೊಡ್ತೀನಿ. ಯಾರು ಕುರಿ, ಕೋಳಿ, ಹೈನುಗಾರಿಕೆ ಮಾಡೋರಿದ್ರೆ ಅಂದ್ರೆ, ನಿಮ್ಮ 5 ಎಕರೆ ನೀರಾವರಿ ಇತ್ತಂದ್ರೆ ನಿಮ್ಮ ಉತ್ತಾರೆಗಳನ್ನು ತೊಗೊಂಬರ್ರಿ. ಮತ್ತು ನಿಮ್ಮ ಯಾರು 14 ಎಕರೆ ಇತ್ತಂದ್ರೆ 7.5 ಲಕ್ಷ ರೂಪಾಯಿ, ಅಂದ್ರೆ 5 ಲಕ್ಷ ರೂಪಾಯಿ ತನ, 5 ಲಕ್ಷ ರೂಪಾಯಿ ತನ 0%, 5 ಲಕ್ಷದಿಂದ 7.5 ಲಕ್ಷ ತನ 2.5 ಲಕ್ಷಕ್ಕೆ 10%. ಹಂಗೆ ಯಾರೋ ದೊಡ್ಡ ರೈತರಿದ್ರೆ ಅವರು ತೊಗೊಂಬರ್ರಿ.
ಸಭೆಯಲ್ಲಿ ಸಂಘದ ಸದಸ್ಯರು ಸಂಘದ ಸ್ವಂತ ಕಚೇರಿ ಹಾಗೂ ಗೋದಾಮು ಕಟ್ಟಡ ಯಾವಾಗ ಮಾಡುತ್ತೀರಿ ಎಂಬ ಪ್ರಶ್ನೆ ಸೇರಿದಂತೆ ಸಭೆಯಲ್ಲಿ ಚರ್ಚಿಸಿದ ಪ್ರಶ್ನೆಗಳಿಗೆ ಉತ್ತರಿಸಿದ ನಿರ್ದೇಶಕರಾದ ಚಂದ್ರಶೇಖರ್ ಅಂಗಡಿ, ಸೋಮಶೇಖರ್ ಸಜ್ಜನ್, ಬಸಮ್ಮ ಬಿರಾದರ್ ಅವರು, ಬರುವ ವರ್ಷದಲ್ಲಿ ಸಂಘದಿಂದ ಗೋದಾಮು ಕಟ್ಟಡ ನಿರ್ಮಾಣ ಮಾಡಲಾಗುತ್ತದೆ. ಈ ಕುರಿತು ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ ಎಂದ ಅವರು, ರೈತರು ಹೈನುಗಾರಿಕೆಯ ತರಬೇತಿ ಪಡೆಯಲು ಅವಕಾಶವನ್ನ ಕಲ್ಪಿಸಲಾಗುತ್ತದೆ. ನಮ್ಮ ಸಂಘದಲ್ಲಿ ನೀರಾವರಿ ಹೊಂದಿದ ರೈತರಿಗೆ ಟ್ರ್ಯಾಕ್ಟರ್ ಸಾಲವನ್ನ ನೀಡುತ್ತೇವೆ ಎಂದರು. ಸಭೆಯಲ್ಲಿ ಸಂಘದ ಅಧ್ಯಕ್ಷ ಶಂಕರಪ್ಪ ಸಜ್ಜನ್, ಉಪಾಧ್ಯಕ್ಷ ಮಲ್ಲಪ್ಪ ಕುಂಬಾರ್, ಶರಣುಗೌಡ ಪಾಟೀಲ್, ಗಿರಿಮಲ್ಲಪ್ಪ ಬಿಜ್ಜೂರ್, ಶಿವಯ್ಯ ಹಿರೇಮಠ, ಕೃಷ್ಣಪ್ಪ ಲಮಾನಿ, ಸಿದ್ದಪ್ಪ ಬಿರಾದಾರ್, ನೂರ್ಜಾನ್ ಬಿ ಮುಲ್ಲಾ, ಸಂಗಮ್ಮ ತಳವಾರ್ ಸೇರಿದಂತೆ ಗ್ರಾಮದ ಗಣ್ಯರು, ಹಿರಿಯರು ಹಾಗೂ ಸಂಘದ ಸದಸ್ಯರು, ಸಿಬ್ಬಂದಿಗಳು ಭಾಗವಹಿಸಿದ್ದರು.